ಈ ವರ್ಷದಾಗ ನೀವು ಎಷ್ಟು ಲಾಭ ತೆಗ್ತೀರಿ?
ನಾವು ಟೋಟಲ್ ಆರು ಲಕ್ಷ ಮೇಲೆ ಕೊತ್ತಂಬರಿ ಮೆತ್ತೆ ಮೆತ್ತೆ ಆರು ಲಕ್ಷ
ಕೋ ಕೊತ್ತಂಬರಿ ಮೆತ್ತೆ ರೈತ ಬಾಂಧವರೇ, ಕೊತ್ತಂಬರಿ ಮೆತ್ತೆ ಈ ವರ್ಷದಾಗ ಆರು ಲಕ್ಷ ರೂಪಾಯಿ ಮೇಲೆ. ಮತ್ತೇನ್ ಮುಂದೈತ್ರೋ?
ಇಲ್ಲ, ಆರು ಲಕ್ಷ ಮ್ಯಾಲ.
ಇದು ಎಷ್ಟು ದೂಷನ್ಯಾಗ ಬರ್ತೈತ್ರಿ ಕೊತ್ತಂಬರಿ?
ಇದು ಒಂದು ತಿಂಗಳು ಐದು ದಿವ್ಸದಾಗ ಐದು ಹತ್ತು ದಿವ್ಸದಾಗ ಬರ್ತೈತ್ರಿ. ಹೆಚ್ಚ ಕಡಿಮೆ ಏನೋ ಲೇಟ್ ಆದ್ರೆ ಮತ್ತೆ ಮೂವತ್ತೈದು ದಿವ್ಸ ಕಿತ್ಕೊಂಡು ಹೋಗ್ತೈತ್ರಿ.
ಅಂದ್ರ ಮೂವತ್ತರಿಂದ ಮೂವತ್ತೈದು ದಿವಸ ಒಳಗೆ ಕಿತ್ಕೊಂಡು ಹೋಗೋದು. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ್ ಜೋಡಟ್ಟಿ ಗ್ರಾಮ ರೀ. ರಾಮಪ್ಪ ಲಕ್ಕಪ್ಪ ಪೂಜಾರಿ ಇವರು ಹೊಲಕ್ಕೆ ಬಂದನ್ರಿ. ಯಾಕಂದ್ರೆ ಕೊತ್ತಂಬರಿ ಬಗ್ಗೆ ನಿಮಗೆ ಏನಾರೇ ಐಡಿಯಾ ಬರ್ಲಿ, ಆಲ್ರೆಡಿ ಎರಡ್ ಮೂರು ವಿಡಿಯೋ ಮಾಡೇನ್ರಿ. ಇದನ್ನು ಯಾಕೆ ಮಾಡಿ ನಿಮಗೆ ತಿಳಿಸಬಾರ್ದು, ನೀವು ಯಾಕೆ ಇದನ್ನ ಮಾಡ್ಕೋಬಾರ್ದು, ಕಮ್ಮಿ ಟೈಮ್ದಾಗ ಹೆಚ್ಚಿಗೆ ಇಳುವರಿ ನಾವು ಯಾಕೆ ತಕ್ಕೋಬಾರ್ದು? ಇದನ್ನ ಮಾಡ್ಕೊಂಡ್ರೆ ರೀ ಇದೊಂದು ಲಾಟ್ರಿ ಇದ್ದಂಗ. ಹತ್ತು ಹತ್ತು ಹತ್ತಕ್ಕ ರೋಟ್ರ್ ಹೊಡೆದ ಗೊಬ್ಬರ ಮಾಡುದ್ರಿ. ಅವ್ರು ಈ ವರ್ಷದಾಗ ಏನ್ ಲಾಭ ತಗೊಂಡಾರು, ಇದನ್ನ ಎಷ್ಟಕ್ಕೆ ಮಾರ್ಯಾರು, ಒಂದ್ ಎಕರೆಗೆ ಎಷ್ಟು ಸೂಡು ಬರ್ತಾವ ಅನ್ನೋದ ಅವ್ರ ಬಾಯಿಂದ ಕೇಳೋಣ್ರಿ. ಬರ್ರಿ ವೀಕ್ಷಕರ, ಹೋಗೋಣ, ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ. ನಮಸ್ಕಾರ ರೀ ಮಗಳ.
ನಮಸ್ಕಾರ ರೀ.
ಸರಿ, ನೀವು ಇದನ್ನ ಕೊತ್ತಂಬರಿ ಹಾಕ್ತೀರಿ, ನೀವು ವರ್ಷ ಏನ್ ಲಾಭ ತಗೋತೀರಿ, ಏನ್ ಮಾಡ್ತೀರಿ, ಮತ್ತ ಏನೇನ್ ಲಾಗೋಡ್ ಇದಕ್ಕೆ ಮಾಡ್ಯಾರಿ, ಏನ್ ಗೊಬ್ಬರ ಮಾಡ್ಯಾರಿ, ಮತ್ತ ಇದು ಹೆಂಗ ತೆಗಿತೀರಿ ಅನ್ನೋದ ನಮ್ಮ ರೈತ ಬಾಂಧವರಿಗೆ ಜರ ಹೇಳ್ಕೊಡ್ರಿ. ಅವರು ಜರ ಏನಾರ ಮಾಡ್ಕೊಂಡ ಈ ತರ ಲಾಭ ತೋಲಿ.
ಕಬ್ಬು ಇತ್ರಿ ನಮ್ಮದು ಪೈಲ ಕಬ್ಬು.
ಪೈಲ ಕಬ್ಬು ಇತ್ತದ,
ಹಾಂ, ಕಬ್ಬು ಇತ್ರಿ. ಕಬ್ಬು ತೆಗೆದ ಮೇಲೆ ರೂಟ್ರ್ ಹೊಡೆದಿವ್ರಿ.
ಕಬ್ಬು ತೆಗೆದ್ಮೇಲೆ ಉಡ್ರು ಹೊಡೆದಾರೆ.
ರೂಟ್ರ್ ಹೊಡೆದಿವ್ರಿ. ರೂಟ್ರ್ ಹೊಡೆದಾಗ ಕೊತ್ತಂಬರಿ ಬೀಜ ಉಗಿದ್ವಿ ರೀ.
ಹ್ಮ್ ಎಷ್ಟು ಕಿಲೋ ಹೋಗುದ್ರಿ?
ಮೂವತ್ತು ಕಿಲೋ ಉಗಿದೇವ್ರಿ.
ಮತ್ ಕೊತ್ತಂಬರಿ ಬೀಜ ನಲ್ವತ್ತರಿಂದ ನಲ್ವತ್ತೈದು ಕಿಲೋ ಹೋಗ್ತಾರೆ, ನೀವು ಮೂವತ್ತು ಹಾಕುದ್ರಿ ಅರ್ಧ ಕಿಲೋ.
ನಾವು ಮೂವತ್ತು ಯಾಕೆ ಹೋಗಿದ್ರಿ ಅಂದ್ರೆ ಬಿಸಿಲು ಟೈಮ್ದಾಗ ಹುರಿತೈತಿ ಜರ, ಇದು ಹುರಿದ್ರೂ ಇಪ್ಪತ್ತು ಕಿಲೋ ರೀ ಉಳಿಬೇಕಂತೇಳಿ ನಾವು ಉಗಿದಿವ್ರಿ.
ಅಚ ಅಚಾನಕ್ ಕುರಿತೈತಿ ಬಿಸು ಟೈಮ್ದಾಗ
ಅಚಾನಕ್ ಹುರಿತೈತಿ ಅಂತೇಳಿ ನಾವು ಅದನ್ನ ಮಾಡಿದ್ವಿ. ಮತ್ತು ಒಗದ ಕಿಸ್ನ ಬೀಜ ಲಾಗುಡ್ ಒಂದು ಚೀಲ ಡಿ ಎ ಪಿ ಉಗಿದೇವ್ರಿ.
ಒಂದ್ ಚೀಲ ಡಿ ಎ ಪಿ.
ಹಾಂ, ಡಿ ಎ ಪಿ ಉಗಿದೇವ್ರಿ. ಉಗಿದ ಮೇಲೆ ಎತ್ತುಗಳು ಕೂರಿಗೆ ಹಾಕಿದೇವ್ರಿ.
ಹಾ,
ಕೂರಿಗೆ ಹಾಕಿ ತುಳಗಾಲಿ ಕೊಡ್ದು ನೀರು ಹಸಿವ್ರಿ ನಾವು.
ನೀರ್ ಹಸಿರು ಇದು ಎಷ್ಟೈತ್ರಿ?
ಇದು ಇಪ್ಪತ್ತು ಗುಂಟೆ ನೆಲ ಐತ್ರಿ.
ಇಪ್ಪತ್ತು ಗುಂಟೆದಾಗ ಕೊತ್ತಂಬರಿ ಹಾಕ್ಯಾರ.
ಹಾಂ, ಕೊತ್ತಂಬರಿ ಹಾಕಿವ್ರಿ.
ಇದು ಎಷ್ಟು ದೂಷನ್ಯಾಗ ಬರ್ತೈತ್ರಿ ಕೊತ್ತಂಬರಿ?
ಇದು ಒಂದು ತಿಂಗಳು ಐದು ದಿವ್ಸದಾಗ ಐದು ಹತ್ತು ದಿವ್ಸದಾಗ ಬರ್ತೈತ್ರಿ. ಹೆಚ್ಚ ಕಡಿಮೆ ಏನೋ ಲೇಟ್ ಆದ್ರೆ ಮತ್ತೆ ಮೂವತ್ತೈದು ದಿವ್ಸ ಕಿತ್ಕೊಂಡು ಹೋಗ್ತೈತ್ರಿ.
ಅಂದ್ರ ಮೂವತ್ತರಿಂದ ಮೂವತ್ತೈದು ದಿವಸ ಒಳಗೆ ಕಿತ್ಕೊಂಡು ಹೋಗೋದು. ಮೂವತ್ತೈದು ದಿವಸ ಲಾಭ ಕೊಡ್ತು ಕೊಡ್ತು ಇಲ್ಲ ಇಲ್ಲ.
ಹಾಂ, ಮೂವತ್ತೈದು ಕೊಡ್ತು ಕೊಡ್ತ್ರಿ.
ಎಷ್ಟು ಎಷ್ಟಕ್ಕೆ ಮಾರ್ಯಾರಿದ?
ಮೂವತ್ತೆರಡು ಸಾವಿರಕ್ಕೆ ಮಾರಿದೇವ್ರಿ.
ಮೂವತ್ತೆರಡು ಸಾವಿರ ರೂಪಾಯಿ ಈ ಟೈಮ್ದಾಗ ಅರ್ಧ ಎಕರೆ ಮಾರಿದ್ರಿ.
ಹಾಂ,
ಇದಕ್ಕೆ ಔಷಧ ಏನೇನು ಮಾಡ್ರಿ ನಮ್ಮ ರೈತ ಬಾಂಧವರು ಒಟ್ಟು ಕೇಳ್ಕೊಲಿ, ಏನೇನು ಔಷಧ ಮಾಡ್ರಿ ಇದಕ್ಕೆ?
ಒಂದು ಸಾಪ ಒಂದು ರೇಡಾಮೆಲ್ಲ ಹೊಡೆದಿವ್ರಿ.
ರಾ ಸಾಪ ಒಂದು ರೆಡಮಲ್ ಅಂದ್ರ ಆ ಟೈಮ್ದಾಗ ಹುರಿಯಾತಿತ್ತನ್ರಿ?
ಹಾಂ, ರೇಡಾಮೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಇದಾಗತ್ತೈತ್ರಿ. ಅದು ಹೊಡೆದ ಮೇಲೆ ಏನು ಚಲೋ ಬಂದೈತ್ರಿ ಪಲ್ಯ. ಹೊಳ್ಳಿ ಏನು ಹೊಡೆದಿಲ್ಲ ರೀ ನಾವು.
ಅಂದ್ರೆ ಅದು ಎರಡು ಮಾಡ್ಯಾರಿ, ಅದ್ರ ಮೇಲೆ ನೀವು ಏನು ಮಾಡಿಲ್ಲ.
ಎರಡು ಮಾಡೀವ್ರಿ, ಏನು ಮಾಡಿಲ್ಲ ರೀ ನಾವು.
ಅಂದ್ರೆ ಈಗ ಒಂದು ಸಾಪ ಒಂದು ರೆಡಮಲ್ ಕೊಟ್ಟೇರಿ, ಅದ್ರ ಮೇಲೆ ಬಂದೈತೆ.
ಹಾಂ, ಕೊಟ್ಟೇವ್ರಿ, ಬಂದೈತ್ರಿ.
ಹವಾ ಜರ ಚಲೋ ಐತೆ ನಂದೆ ಬಂದೈತಿ.
ಹಾಂ ರೀ, ಚಲೋ ಐತೆ ಅನ್ನೋಣ ಬಂದೈತ್ರಿ ಅದು. ಹಾಂ ರೀ,
ಎಷ್ಟು ಕೊಟ್ರಿ? ಮೂವತ್ತ ಮೂವತ್ತೆರಡು ಸಾವಿರ ರೂಪಾಯಿ ಕೊಟ್ಟೇರಿ.
ಎರಡು ಸಾವಿರ. ಹಾಂ ರೀ,
ಈ ವರ್ಷದಾಗ ನೀವು ಎಷ್ಟು ಲಾಭ ತೆಗ್ತೀರಿ?
ನಾವು ಟೋಟಲ್ ಆರು ಲಕ್ಷ ಮೇಲೆ ತೊಗೊಂಡಿವಿ ಕೊತ್ತಂಬರಿ ಮೆಂತೆ ಮೆಂತೆ ಆರು ಲಕ್ಷ.
ಕೊತ್ತಂಬರಿ ಮೆತ್ತೆ. ರೈತ ಬಾಂಧವರೇ, ಕೊತ್ತಂಬರಿ ಮೆತ್ತೆ ಈ ವರ್ಷದಾಗ ಆರ್ ಲಕ್ಷ ರೂಪಾಯಿ ಮೇಲೆ. ಮತ್ತೇನ್ ಮುಂದೈತ್ರು?
ಇಲ್ಲ, ಆರು ಲಕ್ಷ ಮ್ಯಾಲ ತಗೊಂಡು.
ಆರ್ ಲಕ್ಷ ರೂಪಾಯಿ ಒಂದ್ ವರ್ಷದಾಗ ಕೊತ್ತಂಬರಿ ಮೆತ್ತೆ ಇವ್ರು ಮಾಡ್ಕೊಂಡ ಆರ್ ಲಕ್ಷ ರೂಪಾಯಿ ಲಾಭ ತಗೊಂಡಾರ.
ಹಾಂ ರೀ.
ಇವ್ರನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ತಾರೆ ನೀವ?
ಅವ್ರ ಕಾಂಟ್ಯಾಕ್ಟ್ ಅಂದ್ರೆ ಇಲ್ಲೇ ಸಮೀಪ ಹಳ್ಳಿಯವ್ರು ಇರ್ತಾರೆ ರೀ. ಫೋನ್ ಹಚ್ಚಿಬಿಟ್ಟು ಹಿಂಗೈತೆ ಹಿಂಗೈತೆ ಅಂತ ಬಂದು ನೋಡ್ಕಿಸಿಂದ ಹೊಂದಿಸ್ಕೊಡ್ತೀವಿ ನಾವು. ಹಾಂ, ಒಂದು ಲೆಕ್ಕ ಬ್ಯಾಟ್ರಿ
ಒಂದಿಷ್ಟು ಕೊಡ್ತಾರೆ. ಹಾ, ಈಗಂತೂ ನೀವು ವರ್ಷದಾಗ ಏನು ಇಷ್ಟು ಲಾಭ ತಗೊಂಡಿರಿ.
ಹಾಂ, ತೊಗೊಂಡೇವು.
ಕೊತ್ತಂಬರಿ ಈ ರೀತಿ ನಾವು ತಕ್ಕೋಬಹುದು, ಕಮ್ಮಿ ಟೈಮ್ದಾಗ ಲಾಭನೂ ಹೊಡಿಬಹುದು.
ಹಾಂ, ತಕೋಬೋದು ರೀ, ಲಾಭ ಹೊಡಿಬೋದು ರೀ.
ಮತ್ತ ಅಚಾನಕ ರೇಟ್ ಹತ್ತಲಿಲ್ಲ ಅಂದ್ರ
ಅದು ಏನಾಗ್ತೈತಿ, ಎಷ್ಟು ಬಂದ್ರೆ ಒಟ್ಟು ಕೊಟ್ಟು ಬಿಡ್ತೇವೆ ರೀ. ನೋಡಿ ಒಟ್ಟು ರೂಪ್ ಮಾಡೋ ಉದ್ಯೋಗ ಇರ್ತೈತಿ.
ರಾಮಮ್ಮ ಅವುಗಳ ಇದು ಕೊತ್ತಂಬರಿ ಬರ್ಬೇಕಾರೆ ಇದಕ್ಕೆ ನೀವು ಏನೇನ್ ಖರ್ಚು ಮಾಡಿರಿ, ಎಷ್ಟೆಷ್ಟು ಖರ್ಚು ಮಾಡಿರಿ, ರೂಟ್ರ್ ಎಷ್ಟು ತಾತ್ರಿದ?
ಇದ್ರ ರೂಟ್ರ ಒಂದು ತಾಸು ಹತ್ತು ನಿಮಿಷ ಆಗೈತಿ.
ಒಂದ್ ತಾಸ ಹತ್ತು ಮಿನಿಟ್ ರೂಟ್ರ ಒಂದ್ ಎಂಟು ನೂರು ರೂಪಾಯಿ.
ಹತ್ತು ನಿಮಿಷ ರೂಟ್ರ್ ಆಗೈತಿ. ಹಾಂ, ಎಂಟುನೂರು ರೂಪಾಯಿ ರೀ.
ಬೀಜ
ಬೀಜ ನೂ ನೂರ ಹತ್ತು ರೂಪಾಯಿ ಕೆ ಜಿ ರೀ.
ಎಟ್ಟ? ಮೂವತ್ ನೂರ ಹತ್ತು ರೂಪಾಯಿ ಕೆ ಜಿ ಐತಿ.
ಹಾಂ, ಮೂವತ್ತು ಕಿಲೋ ರೀ.
ಮೂವತ್ತು ಕಿಲೋ ಅಂದ್ರ ಅದ್ರ ಮೂರ್ ಮೂರುವರೆ ಸಾವಿರ ರೂಪಾಯಿ ಬೀಜ.
ಮೂರುವರೆ ಸಾವಿರ. ಹಾಂ, ಬೀಜ ರೀ.
ಮತ್ತ ಅದ್ರ ಮೇಲೆ ಔಷಧ ಒಂದು ಹನ್ನೆರಡು ನೂರು, ಅದರ ಟೋಟಲ್ ಏಳೆಂಟು ಸಾವಿರ ರೂಪಾಯಿ.
ಔಷಧ ಒಂದು ಹನ್ನೆರಡು ನೂರು ಹನ್ನೆರಡು ನೂರು. ಹಾಂ, ಏಳು ಸಾವಿರ ರೂಪಾಯಿ.
ಈ ವಿಡಿಯೋ ಮಾಡಿ ಯಾಕೆ ತೋರ್ಸಾಕತ್ತನಂದ್ರ ರೀ, ಇದು ನಮ್ಮ ಹೊಲದ ಬಾಜುಕನ ಹೊಲ ಐತ್ರಿ. ಇವ್ರ ಅಪ್ಪ ಮಗ ದೂಸ ಹಗಲಿ ಒಂದ್ ಮಾಡಿ ದುಡಿತಾರ್ರಿ. ಮತ್ತ ಸಣ್ಣ ಸಣ್ಣ ಬೆಳೆ ತೆಗೆದ ಲಾಭ ತಕೋತಾರ್ರಿ. ಇದು ವರ್ಷಗಂಟ್ಲೆ ಹನ್ನೆರಡು ತಿಂಗಳ ಆರು ತಿಂಗಳ ಬಿಡು ಬೆಳೆ ಅಲ್ರಿ. ಮೂವತ್ತ ಮೂವತ್ತೈದು ದಿವ್ಸನ್ಯಾಗ ಮೆತ್ತೆ ಮತ್ತು ಕೊತ್ತಂಬರಿ ಎಲ್ಲಾ ಬರ್ತೈತ್ರಿ. ಇವ್ರ ಯಾವಾಗಲೂ ಮೆತ್ತೆ ಕೊತ್ತಂಬರಿ ಒಂದು ಪ್ಲಾಟ್ ಬಿಟ್ಟು ಒಂದು ಪ್ಲಾಟ್, ಒಂದು ಪ್ಲಾಟ್ ಬಿಟ್ಟು ಒಂದು ಪ್ಲಾಟ್ ಹಾಕ್ತಿರ್ತಾರ್ರಿ. ನಾ ಇದನ್ನೆಲ್ಲ ನೋಡ್ಕೋತಾ ಇರ್ತೇನೆ ರೀ. ಇವರ ಭಾಳ ಕಷ್ಟ ಪಡ್ತಾರು ಮತ್ತು ಇಂಥ ಸಣ್ಣ ಸಣ್ಣ ಬೆಳೆ ತಕ್ಕೊಂಡು ಲಾಭ ತಕ್ಕೋತಾರ್ರಿ. ಇವ್ರು ಹೇಳಿದ್ದೇನು ಸುಳ್ಳು ಅಲ್ರಿ, ವರ್ಷಕ್ಕೆ ಆರು ಲಕ್ಷ ರೂಪಾಯಿ ಆಗೈತತ. ಅದೆಲ್ಲ ನಾನು ಕಣ್ಣು ಮುಂದೆ ನಡೆದತ್ರಿ. ಇದು ಯಾಕೆ ನಮ್ಮ ರೈತರಿಗೆ ತಿಳಿಸಬಾರ್ದು, ತಾವು ಏನ್ರ ಸ್ವಲ್ಪ ಮಾಡ್ಕೊಂಡು ಲಾಭ ತಕ್ಕೋಬಾರ್ದು, ಇದನ್ನ ಮಾಡ್ರಿ ಅಂತ ನಾ ಹೇಳುದಿಲ್ರಿ. ನಿಮಗೆ ಅನುಕೂಲ ತಕ್ಕಂಗ ನೀವು ಮಾಡ್ಕೋರಿ. ನಾ ತೋರಿಸುವಂತ ಕರ್ತವ್ಯ ಇತ್ರಿ, ಇದನ್ನ ನಾ ತೋರಿಸಿದನ. ಯಾರು ಒಂದ್ ಕಡೆ ಡೀಲರ್ಸ್ ಬರ್ತಾರು, ಯಾರು ಒಂದ್ ಕಡೆ ಡೀಲರ್ಸ್ ಬರುದಿಲ್ಲ. ಅಂಥವ್ರು ಏನ್ ಮಾಡಬೇಕು, ಸ್ವಲ್ಪ ಸ್ವಲ್ಪ ಮಾಡಿ ನೀವು ಲಾಭ ತಕ್ಕೋಬಹುದ್ರಿ. ಎಲ್ಲ ಕಡೆ ಡೀಲರ್ಸ್ ಅದಾರ್ರಿ. ಈ ಡೀಲರ್ ನಂಬರು ನಿಮಗೆ ಕೊಟ್ಟಿರ್ತನು, ಅಚಾನಕ್ ಬಂದ್ರೆ ಇವ್ರ ಜೋಡಿ ನೀವು ಡೀಲಿಂಗ್ ಮಾಡಿ ನೀವು ಕೊತ್ತಂಬರಿ ಅದು ಕೊಡಬಹುದ್ರಿ. ನೀವು ಎಲ್ಲಾ ಬೆಳೆ ಮಾಡ್ತೀರಿ, ಎಲ್ಲಾ ಬೆಳೆಯಾಗ ಇವು ಇಂಥ ಬೆಳೆ ಅದಾವು, ಈ ಕಮ್ಮಿ ಟೈಮ್ದಾಗ ಬರ್ತಾವ್ರಿ, ಲಾಭ ಹೆಚ್ಚು ಕೊಡ್ತಾವ. ಇದು ಒಮ್ಮೊಮ್ಮೆ ಏನಾಗತೈತಿ, ರೇಟ್ ಹತ್ತುದಿಲ್ಲ, ನಾವು ಹೊಳೆ ರೂಟ್ರ್ ಹೊಡಿಬೇಕಾಗತೈತಿ. ಇನ್ನೊಂದು ವಿಷಯ ಹೇಳೋದು ಮರ್ತೇನ್ರಿ ನಾನು. ಒಂದ್ ಎಕರೆಕ ಕೊತ್ತಂಬರಿ ಸೂಡ್ ಎಷ್ಟ್ ಆಗ್ತಾವ ಅಂದ್ರ ಒಂದ್ ಎಕರೆಕ ಕಮ್ಸೆ ಕಮ್ ಎಂಟು ಸಾವಿರ ಸೂಡ್ ಹೊಣ್ತಾವ್ರಿ. ಎಂಟು ಸಾವಿರದಿಂದ ಒಂಬತ್ತು ಸಾವಿರ ಸೂಡ್ ತಕ ಹೊಣ್ತಾವ್ರಿ. ಈ ತರ ಲಾಭ ತಕೋರಿ, ಕಮ್ಮಿ ಟೈಮ್ದಾಗ ಕಡಿಮೆ ಖರ್ಚಿನ್ಯಾಗ ನಾವು ಕೊತ್ತಂಬರಿ ಮೆತ್ತೆ ತಕೋಬಹುದು ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡ್ರಿ, ಗೆಳೆಯರಿಗೆ ತಿಳಿಸ್ರಿ, ಮುಂದೆ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ಹೋಗಿ ಬರೋಣ್ರಿ ರೈತ ಬಂದವ್ರೆ, ಜೈ ಹಿಂದ್.